Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಎರಡು ಪ್ರೋಮೋ ರಿಲೀಸ್ ಆಗಿದೆ. ಓಕೆ, ಪ್ರೋಮೋ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಹೇಳ್ತೀನಿ. ಮೋಕ್ಷಿತನ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿ ನನ್ನ ಒಂದು ಪೂರ್ತಿ ಡೀಟೇಲ್ ಹೇಳ್ಬಿಟ್ಟಿದ್ದೀನಿ. ಏನು ಒಂದು ಈ ಕಿಡ್ನಾಪ್ ಕೇಸ್ ಅಂತ ಹೇಳ್ಬಿಟ್ಟು ಈ ನಮ್ಮ ತ್ರಿವಿಕ್ರಮ್ ಫ್ಯಾನು ಮತ್ತು ಭವ್ಯಗೌಡ ಫ್ಯಾನ್ಸು ಅದನ್ನು ತುಂಬ ಓವರಾಗಿ ಮಾಡ್ತಾ ಇದ್ದಾರೆ ನೆಗೆಟಿವ್. ಅದರಿಂದ ನೀವೇ ನೆಗೆಟಿವ್ ಆಗೋದು. ಇನ್ನೊಂದು ಸೂಪರ್ ಡೂಪರ್ ವಿಷಯಕ್ಕೆ ಬರ್ತೀನಿ, ವೆಯ್ಟ್ ಮಾಡಿ. ತ್ರಿವಿಕ್ರಮ್ ಅವ್ರ ಬಗ್ಗೆನೇ ಒಂದು ಸೂಪರ್ ಡೂಪರ್ ವಿಷಯಕ್ಕೆ ಬರ್ತೀನಿ, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಮೋಕ್ಷಿತಂದು ಏನೋ ಒಂದು ಕಿಡ್ನಾಪಿಂಗ್ ಕೇಸ್ ಅಂತ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದು ಒಂದು ಮಿಸ್ಕಮ್ಯುನಿಕೇಷನಿಂದ ಆದಂತಹ ಒಂದು ಕಂಪ್ಲೇಂಟ್. ಅಂದರೆ ಒಂದು ಮಗು ಟ್ಯೂಷನ್ ಕ್ಲಾಸಿಗೆ ಬರುತ್ತೆ, ಟೆಸ್ಟ್ ಇರುತ್ತೆ, ಟೆಸ್ಟಿಗೆ ಎದ್ರಿ ಪಾರ್ಕಲ್ಲಿ ಕೂತಿರುತ್ತೆ. ಪಾರ್ಕಲ್ಲಿ ಕೂತಿದ್ದಾಗ ಮೋಕ್ಷಿತ ಗಾಬರಿಗೊಂಡು ತನ್ನ ಆ ಹುಡುಗಿಯ ಪೇರೆಂಟ್ಸಿಗೂ ಕೂಡ ಇನ್ಫಾರ್ಮ್ ಮಾಡಿ ತಾನೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ. ಯಾಕೆ ಅಂತಂದರೆ ತನ್ನ ಸ್ಟೂಡೆಂಟ್ ಕಾಣ್ತಾ ಇಲ್ಲ ಅಂತ. ಆವಾಗ ಅಲ್ಲಿ ಹೇಳಿಕೆ ಕೊಡುವ ಸಮಯದಲ್ಲಿ ಮಿಸ್ಕಮ್ಯುನಿಕೇಷನ್ ಆಗಿರೋದು, ಅಂದರೆ ಮಿಸ್ಲೀಡ್ ಆಗಿರೋದು. ಅಂದರೆ ತನ್ನ ಭಯಪಟ್ಟಂತಹ ಮಗುವಿನ ಪೇರೆಂಟ್ಸು ಮೋಕ್ಷಿತನ ಮೇಲೆ, ಇಲ್ಲ ನಮಗೆ ನಾವು ಟ್ಯೂಷನಿಗೆ ಕಳಿಸಿದ್ದೀವಿ, ನಮ್ಮ ಹುಡುಗಿ ಮನೆಗೆ ಬಂದು ಇಲ್ಲ, ಟ್ಯೂಷನಿಗೂ ಬಂದಿಲ್ಲ ಅಂತೀರ, ನಮಗೆ ಹೆಂಗೋ ಗೊತ್ತಿಲ್ಲ, ನಮ್ಮ ಹುಡುಗಿನ ಹುಡುಕಿ ಅಂತೇಳಿ ಅಲ್ಲಿ ಪೊಲೀಸರು ಮುಂದೆ ಒಂದು ವಿಷಯ ಹೇಳತ್ತಿಗೆ ಅಲ್ಲಿ ಒಂದು ಮಿಸ್ಲೀಡ್ ಆಗಿರೋದು. ಅದು ತದನಂತರ ಎಲ್ಲ ವಿಷಯವೂ ಗೊತ್ತಾಗಿ ಮೋಕ್ಷಿತದ ಏನೂ ತಪ್ಪಿಲ್ಲ. ಆ ಒಂದು ಏನು ಒಂದು ಸ್ಟೂಡೆಂಟ್ ಒಂದು ಮಗು ಇತ್ತಲ್ಲ, ಆ ಮಗು ಟ್ಯೂಷನಿಗೆ ಬರೋಕ್ಕೆ ಅಂದರೆ ಟೆಸ್ಟ್ ಬರೆಯೋಕ್ಕೆ ಎದ್ರಿ ಯಾವುದೋ ಒಂದು ಪಾರ್ಕಲ್ಲಿ ಹೋಗಿ ಕೂತಿತ್ತು. ಕೊನೆಗೆ ಒಂದು ಸ್ವಲ್ಪ ಸಮಯದಲ್ಲಿ ಆ ಮಗುನೂ ಕೂಡ ಸಿಕ್ತು. ಆ ಮಗುನೇ ಸತ್ಯ ಬಾಯಿ ಬಿಟ್ಟಿದೆ. ಆ ಕೇಸು ಅಲ್ಲಿಗೆ ಕ್ಲೋಸ್ ಆಗಿದೆ. ಈ ಕೇಸಿಗೂ ಮೋಕ್ಷಿತಿಗೂ ಯಾವುದೇ ಸಂಬಂಧ ಇಲ್ಲ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಬೇಕು ಅಂದರೆ ನಾನು ವಿಡಿಯೋ ಮಾಡಿದ್ದೀನಿ, ನಂದು ಜೋ ಟಾಕ್ಸ್ ಚಾನಲಲ್ಲಿದೆ, ಹೋಗ್ಬೇಕಾದ್ರೆ ನೋಡಿ ಅಂತೀನಿ. ಓಕೆ, ನಾವು ಸಂಡೇ ಎಪಿಸೋಡಿಂದಕ್ಕೆ ಬರೋಣ. ಸಂಡೇ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಡೂಪರ್ ಆಗಿರುತ್ತೆ. ಫಸ್ಟ್ನೇ ಪ್ರೋಮೋ ತಗೊಂಡ್ರೆ ನಿಮ್ಮೆಲ್ಲರಿಗೂ ಗೊತ್ತು ಯಾರಿಗೆ ಒಂದು TRP I ಆಗಿ ಬರ್ತಿದೆ ಅಂತ. ಅಲ್ಲಿರೋಂಥ ದಡ್ರಿಗೆ ಏನು ಗೊತ್ತು ಯಾರಿಗೆ IRP ಅಂದರೆ TRP ಯಾರಿಗೆ ಐ ಆಗಿ ಬರ್ತಿದೆ ಅಂತ ನೋಡೋದಾದರೆ ಖಂಡಿತವಾಗೂ ಮೋಕ್ಷಿತನಿಗೆ ಬರ್ತಾ ಇದೆ, ಚೈತ್ರ ಕುಂದಾಪುರ ಅವ್ರಿಗೆ ಬರ್ತಾ ಇದೆ, ಅದೇ ರೀತಿ ಹನುಮಂತಗೆ ಬರ್ತಾ ಇದೆ. ಇವರೆಲ್ಲರಿಗೂ ಕೂಡ ಒಂದು I TRP ಬರ್ತಾ ಇದೆ ಅಂತಲೇ ಹೇಳಬೇಕು. ಓಕೆ, ಸೆಕೆಂಡ್ ಪ್ರೋಮೋಕ್ಕೆ ಬರೋಣ. ಸೆಕೆಂಡ್ ಪ್ರೋಮೋನ ಏನು ನಮ್ಮ ಸುದೀಪ್ ಸರ್ ಅವರು ತೋರಿಸ್ತಾರೆ. ನೀವೆಲ್ಲ ಅನ್ಕೊಂಡಿದ್ದೀರೇನಲ್ಲ, ಚೈತ್ರ ಕುಂದಾಪುರ ಅವ್ರದ್ದು ಕತೆ ಮುಗೀತು, ಅವ್ರು ಹೊರಗಡೆ ಹೋದ್ರು ಅಂತೇಳಿ. ಈಗ ನಿಜವಾದ ಆಟ ಶುರುವಾಗೋದು, ಈಗ ನಿಜವಾಗೂ ಆಟ ಶುರುವಾಗೋದು. ತ್ರಿವಿಕ್ರಮ್ ಅವರಿಗೆ ಅಷ್ಟು ಉಗಿದ್ರು ನಿನ್ನೆ ಎಪಿಸೋಡಲ್ಲಿ, ಅಷ್ಟು ಉಗಿದ್ರು, ಅಷ್ಟು ಉಗಿದ್ರು ಕೂಡ ಸ್ವಲ್ಪನೂ ಏನೂ ಒಂದು ಗೊತ್ತಾಗ್ದೇನೆ ಇವತ್ತು ಆಯಿತಾ. ಚೈತ್ರ ಅವ್ರ ಬಗ್ಗೆ ನೀವೆಲ್ಲ ಏನು ಗುಂಪುಗಾಡ್ಕೊಂಡು ಮಾತಾಡ್ತಾ ಇದ್ದೀರಾ? ಚೈತ್ರ ಕುಂದಾಪುರ ಅವರು ಎಲಿಮಿನೇಷನ್ ಇಲ್ಲ, ಯಾಕೆಂದ್ರೆ ನಮಗೆ ಗೊತ್ತಿತ್ತು.
ಈ ವೀಕ್ ಎಲಿಮಿನೇಷನ್ ಇಲ್ಲ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಆಯಿತಾ? ಯಾಕೆಂದರೆ ವೋಟಿಂಗ್ ಲೈನ್ಸ್ ಆನ್ ಆಗಿಲ್ಲ, ಹಾಗಾಗಿ ಈ ವೀಕು ನಮಗೆ ಎಲಿಮಿನೇಷನ್ ಇಲ್ಲ ಅನ್ನೋದು ನಮಗೆ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಒಳಗಿರುವಂತಹ ನಿಮಗೆ ಗೊತ್ತಿಲ್ಲ. ನೀವೆಲ್ಲ ಏನು ತಿಳ್ಕೊಂಡಿದ್ರೆ ಚೈತ್ರ ಕುಂದಾಪುರ ಅವ್ರು ಹೋಗಿದ್ದಾರೆ ಅಂತ ತಿಳ್ಕೊಂಡಿದ್ದೀರಲ್ವ? No no chance, no way. Chaitra Kundapura ಅವರು ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮಲ್ಲಿದ್ದಾರೆ. ಮಂಡೆಯ ಎಪಿಸೋಡನ್ನೆಲ್ಲ ನೋಡಿದ ನಂತರ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡ್ತಾರೆ. ದುರ್ಗಿ ಅವತಾರದಲ್ಲಿ ಬರುವ ಚೈತ್ರ ಕುಂದಾಪುರ ಅವರ ಫಸ್ಟ್ ಬೇಟೆನೆ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರೇ, ಬರೆದಿಟ್ಕೊಳ್ಳಿ, ಕಪ್ಪು ನಿಮ್ಮ ಕೈಯಿಂದ ಜಾರಿ ತುಂಬ ದೂರ ಹೋಗ್ಬಿಡ್ತು. ಕಪ್ ಇದೆಯಲ್ಲ, Bigg Boss Kannada season 11 cup ಇದೆಯಲ್ಲ, ಅದು ತುಂಬ ದೂರ ಹೋಗ್ಬಿಡ್ತು, ಆಯಿತಾ? ಮುಗೀತು ನಿನ್ನ. ನಿಮಗೆ ದುರ್ಗಿಯಾಗಿ ನಿಮ್ಮ ಮೇಲೆ ಶನಿಯಾಗಿ ಬರ್ತಿರೋದು ಯಾರಂದರೆ ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವರು ನಿಮ್ಮನ್ನ, ನಿಮ್ಮ ಗೇಮನ್ನ ಹೆಂಗ್ ಹಾಳು ಮಾಡ್ತಾರೆ ನೋಡ್ತಾ ಇರಿ ನಿಮ್ಮನ್ನ, ಆಯ್ತಾ? ಹೇಳ್ತಾರಲ್ಲ, ದುರ್ಗಿ ಅಂದರೆ ಒಂದು ಸರಿ ದುರ್ಗಿ ಅವತಾರ ತಾಳಿದ್ರೆ ಹೆಣ್ಣು ಏನಾಗುತ್ತೆ ಅನ್ನೋದನ್ನ ನೀವು ನಿನ್ನ ಮೇಲೆ ನೋಡ್ತೀರಾ ಅಂತೀನಿ. ಯಾರೋ ಕಮೆಂಟ್ ಹಾಕಿದ್ರು, ನಿಮಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡಿದ್ರೆ ತಾನೇ ಲೈಕ್ಸ್ ಬರೋದು, ಕಮೆಂಟ್ಸ್ ಬರೋದು ಅಂತ. ಯೋ, ನಂಗೆ ಬಾಯಿಗೆ ಸರಿ ಬರುತ್ತಷ್ಟೇನೆ. ಹೋಗಿ ಆಯ್ತಾ, ಹೊಡೆದು ನೋಡು ಗೂಗಲಲ್ಲಿ ಯಾರಿಗೆ ಹೆಚ್ಚಿಗೆ ಫ್ಯಾನ್ಸ್ ಇದ್ದಾರೆ ಅಂತೇಳಿ ಗೊತ್ತಾಗತ್ತೆ ನಿನಗೆ. ಹನುಮಂತಗಿರೋವಷ್ಟು ಫ್ಯಾನ್ಸು ತ್ರಿವಿಕ್ರಮ್ಗಿಲ್ಲ, ಆಯ್ತಾ? ಸುಮ್ಮನೆ ಮಾತಾಡೋಕೆ ಬರಬಾರ್ದು. ಹೋಗಿ ಆಯ್ತಾ, ಏನೇನು ವೆಬ್ಸೈಟ್ಗಳಿದಾವೆ ಬಿಗ್ ಬಾಸ್ ವೆಬ್ಸೈಟ್ಗಳಲ್ಲಿ ಹೋಗಿ ಹೊಡಿ, ಟೈಪ್ ಮಾಡಿ, ತ್ರಿವಿಕ್ರಮ್ ಅವ್ರು ಯಾವ ಸ್ಥಾನದಲ್ಲಿ ಇದ್ದಾರೆ ನೋಡು ಪಾಪ್ಯುಲಾರಿಟಿಲಿ. ಭವ್ಯಗೌಡನ ಜೊತೆ ಆಯ್ತಾ, ಭವ್ಯಗೌಡನಿಗೆ ಬಕೆಟ್ ಹಿಡಿಲಿಲ್ಲ, ಭವ್ಯಗೌಡನ ಜೊತೆ ಫ್ಲರ್ಟ್ ಮಾಡಲಿಲ್ಲ ಅಂದಿದ್ದಿದ್ರೆ ಯೂಟ್ಯೂಬಲ್ಲಿ ಅವ್ರ ಫೋಟೋ ಕೂಡ ಕಾಣಕ್ಕೆ ಸಿಗ್ತಾ ಇರಲಿಲ್ಲ ನಮಗೆ. ಸುಮ್ಮನೆ ನಾನು ಆ್ಯಕ್ಚುಲಾಗಿ ತ್ರಿವಿಕ್ರಮ್ ಅವ್ರು ನಾನು ತುಂಬ ಸಪೋರ್ಟ್ ಮಾಡಿದ್ದೀನಿ, ನಿಮಗೆ ಗೊತ್ತಿಲ್ಲ. ಸುಮ್ಮನೆ ಬಂದು ಇಲ್ಲಿ ಕಮೆಂಟ್ ಮಾಡ್ತೀವಿ ಮಾಡ್ತೀವಿ ಅಂತ ಸುಮ್ಮನೆ ಬೊಗಳ್ತಾ ಇರ್ತೀರ. ಬೊಗಳ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, I don't care, ಆಯಿತಾ? ನಾನು ಹೇಳ್ತಾ ಇರೋದೇನು ಗೊತ್ತಾ, ತ್ರಿವಿಕ್ರಮ್ ಅವರು ತನ್ನ ಕೈಯಾರೆ ತನ್ನ ಒಂದು ವಿನ್ನಿಂಗ್ ಇದನ್ನು ಹಾಳು ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೂ ಕೂಡ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ತ್ರಿವಿಕ್ರಮು ಅವರು ಹೋಗ್ತಿದ್ದ ದಾರಿ ಸರಿ ಇತ್ತು, ಬಟ್ ಯಾಕೆ ಅವ್ರು ಯೂ ಟರ್ನ್ ತಗೊಂಡ್ರು ಅಂತ ಗೊತ್ತಾಗಲಿಲ್ಲ. ಈಗ ಕೂಡ ಚೈತ್ರ ಕುಂದಾಪುರ ಅವರು ಬರ್ತಾರೆ, ಬಂದ ಮೇಲೆ ನಮ್ಮ ತ್ರಿವಿಕ್ರಮ್ ಅವ್ರ ವಿರುದ್ಧ ನಿಲ್ತಾರೆ. ಅದು ಖಂಡಿತವಾಗಿಯೂ ತ್ರಿವಿಕ್ರಮ್ ಅವರು ವಿನ್ನಿಂಗ್ ಚಾನ್ಸ್ ಕಳ್ಕೊಂಡ್ರು ಅಂತಲೇ ಹೇಳ್ಬೋದು. ಈಗ ವಿನ್ನಿಂಗ್ ಓಟದಲ್ಲಿ ಖಂಡಿತವಾಗೂ ಆಯಿತಾ ಎಲ್ಲರೂ ಕೂಡ ಓಡ್ತಾ ಇದ್ದಾರೆ, ಅಲ್ಲಿ ಹಿಂದೆ ಬಿದ್ದರು ಅಂತಲೇ ಹೇಳ್ಬೋದು ತ್ರಿವಿಕ್ರಮ್. ನನಗೂ ಕೂಡ ಬೇಜಾರಾಗುತ್ತೆ. ತ್ರಿವಿಕ್ರಮ್ನ ಒಂದು ಎಂತ ಹೇಳ್ತಾರಲ್ಲ, Mind game, kidney game, liver game Bigg Boss Kannada season 11ರಲ್ಲಿ work ಆಗಲಿಲ್ಲ ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ ಓಪನ್ ಮೈಂಡಾಗಿರಬೇಕು, ಎಲ್ಲರ ಹತ್ರನೂ ಒಂದೇ ಥರ ಇರಬೇಕು. ಬಟ್ ಹಂಗಿರಲಿಲ್ಲ ತ್ರಿವಿಕ್ರಮ್ ಅವರು. ಹಾಗಾಗಿ ಅವರಿಗೆ ಬೆನ್ನತ್ತಿದ ಬೇತಾಳ ಆಗೋದು ಯಾರಂದರೆ ಚೈತ್ರ ಕುಂದಾಪುರ ಅವರು. ಇನ್ನು ನಿನ್ನ ನಾಳೆ ಅವರು ಬಂದಾದಮೇಲೆ ಗೇಮ್ ಸೂಪರ್ ಆಗುತ್ತೆ. ಅಂದರೆ ಚೈತ್ರ ಕುಂದಾಪುರ ಅವ್ರು ಬಂದ ಮೇಲೆ ಗೇಮು ಸೂಪರಾಗಿ ಒಂದು ಅಂದರೆ ಬೇರೆ ಥರ ಟ್ವಿಸ್ಟ್ ಆಗುತ್ತೆ ಗೇಮು. ಅವಾಗ ನೋಡೋಕೆ ಸೂಪರಾಗಿರುತ್ತೆ. ಯಾರು ಆಡ್ಕೊಂಡು ನಗ್ತಿದ್ದಾರೆ ನೋಡಿ ಚೈತ್ರ ಕುಂದಾಪುರ ಅವ್ರನ್ನ, ಎಲ್ಲರಿಗೂ ಚಳಿ ಬಿಡಿಸ್ತಾರೆ, ಮುಚ್ಚಿ ಬಿಡಿಸ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ತುಂಬ ಜನ ಏನೇನೋ ಮಾತಾಡಿದ್ರು ಮೋಕ್ಷಿತನ ಬಗ್ಗೆ, ಹಾಗೆ ಹೀಗೆ ಮೋಕ್ಷಿತನ ಹೊರ ಕಳಿಸ್ತಾರೆ ಹಾಗೆ ಹೀಗೆ. ನಾನು ಈಗಲೂ ಹೇಳ್ತಿದ್ದೀನಿ, ಫೈನಲಿಸ್ಟ್ 6 ಜನದಲ್ಲಿ ಮೋಕ್ಷಿತ ಕೂಡ ಒಬ್ರು ಇರ್ತಾರೆ, ಅದನ್ನು ಯಾರ ಕೈಲೂ ತಪ್ಸೋಕ್ಕಾಗಲ್ಲ ಅಂತ ಹೇಳ್ತೀನಿ. ಅದೇ ರೀತಿ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ ಆ ಚಾನ್ಸ್ ಇದೆ. ಯಾರ್ಯಾರು ನಾವು ಫೈನಲಿಗೆ ಹೋಗ್ಬೇಕು ಅಂತೇಳಿ ತಿಪ್ಪುರ್ಲಾಗ ಹಾಕೊಂಡು ಏನೇನೆಲ್ಲ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲರೂ ಕೂಡ ಮುಂದಿನ ಮನೆಗೆ ಹೋಗ್ತೀರಾ ಅಂತ ಹೇಳ್ತೀನಿ. ನಾನು ನನ್ನ ಒಂದು ಸ್ಟ್ಯಾಂಡಲ್ಲಿ ನಾನು ನಿಲ್ತೀನಿ, ಆಯಿತಾ? ನಾನು ಇವತ್ತು ಹೇಳ್ತಿದ್ದೀನಿ, ತ್ರಿವಿಕ್ರಮ್ ಬಿಗ್ ಬಾಸ್ ವಿನ್ ಆಗಿದ್ದೇ ಆದರೆ ನಾನು ರಿವ್ಯೂನೇ ಮಾಡಲ್ಲ, ಸ್ಟಾಪ್ ಮಾಡ್ತೀನಿ. ನಾನು ಸ್ಟಾಪ್, ನನ್ನ ರಿವ್ಯೂನೇ ನಾನು ಸ್ಟಾಪ್ ಮಾಡ್ತೀನಿ, ನಾನು ಮಾಡೋದೇ ಇಲ್ಲ, ಆಯಿತಾ? ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ತ್ರಿವಿಕ್ರಮ್ ವಿನ್ ಆಗುವಂತಹ ಚಾನ್ಸಸ್ಸನ್ನು ಕಳ್ಕೊಂಡಿದ್ದಾರೆ. ಬೈ ಚಾನ್ಸ್ ಅವರು ಮೊದಲು ಇರ್ತಾರೆ, ಅವ್ರ ಪಾಡಿಗೆ ಅವರು ಒಂಟಿಯಾಗಿದ್ದಿದ್ರೆ ಪರವಾಗಿರ್ತಿಲ್ಲ. ಅವರು ಬಯ್ಯ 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 ಅನ್ಕೊಂಡು ಎಲ್ಲರಿಗೂ ಬಕೆಟ್ ಹಿಡಿತಾರೆ, ಆಮೇಲೆ ಎಲ್ಲರನ್ನೂ ಗುಂಪು ಸೇರಿಸ್ಕೊಂಡು ಗೇಮ್ ಆಡಬೇಕು ಅಂತ ನೋಡ್ತಾರೆ. ಬಟ್ ಅದು ಯಾವುದು ವರ್ಕೌಟ್ ಆಗಲಿಲ್ಲ ಇಲ್ಲಿ ನಿಜವಾಗ್ಲೂ, ಆಯಿತಾ? ಯಾರು ಗೊತ್ತಾ ಅವ್ರ ಪಾಡಿಗೆ ಅವ್ರ ಗೇಮ್ ಆಗಿರೋದು? ಧನ್ರಾಜು, ಹನುಮಂತು, ಆಮೇಲೆ ರಜತ್ ಅವ್ರು ಒಂದು ಮಾತು ಹೇಳಿದರು, ಹನುಮಂತು ಆಯಿತಾ ತುಂಬ ಗೊತ್ತಿರುವ ಮನುಷ್ಯ ಗೊತ್ತಿಲ್ಲದೆ ಥರ ಇದ್ದಾರೆ ಅಂತೇಳಿ. ಅದು ಸತ್ಯ. ಹನುಮಂತು ಆಟದ ಬಗ್ಗೆ ಅವನಿಗೆ ಗೊತ್ತು, ಅವ್ನ ಪಾಡಿಗೆ ಅವ್ನು ಗೇಮ್ ಆಡ್ತಾ ಇದ್ದಾರೆ. ನಿನ್ನೆ ಒಬ್ರು ಲೇಡಿ ಕೇಳ್ತಾರಲ್ಲ ಹನುಮಂತನ್ನ, ಮಾಮ ಮಾಮ ಮಾವ ಮಾವ ಅಂತೀರಾ, ಕಳಪೆನೋ ಅವರಿಗೆ ಕೊಡ್ತೀರಾ, ಅದೇ ರೀತಿ ಆಯಿತಾ ನಾಮಿನೇಟ್ ಅವ್ರನ್ನೇ ಮಾಡ್ತೀರಾ ಅಂತ ಹೇಳಿದಾಗ ಹನುಮಂತು ಹತ್ರ ಉತ್ತರನೇ ಇಲ್ಲ. ಹನುಮಂತು ಅದನ್ನು ಬೇರೆ ಥರ ಒಂದು ಉತ್ತರ ಕೊಟ್ಟರು. ಅಂದರೆ ಅದು ಮಾವ ಬೇರೆ, ಇದು ನಾಮಿನೇಷನ್ ಬೇರೆ ಅಂತಂದರೆ ಅವ್ರು ತುಂಬ ಕ್ಲಿಯರಾಗಿ ಇದ್ದಾರೆ ಅವರು. ನೋಡೋಣ, ಅವ್ರಿಗೇನಂದರೆ ಎಲ್ಲರದ್ದು ಗುಡ್ ಬುಕ್ಕಲ್ಲಿ ಇರಬೇಕು ಅನ್ನೋದಷ್ಟೇ ಹನುಮಂತದ್ದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ನಾಳೆಯಿಂದ ಗೇಮಿನ ಇದೇ ಅಂದರೆ ಆ ಪ್ಯಾಟರ್ನೇ ಚೇಂಜ್ ಆಗುತ್ತೆ, ಗೇಮಿನ ಪ್ಯಾಟರ್ನೇ ಚೇಂಜ್ ಆಗುತ್ತೆ. ಯಾರ್ಯಾರು ಚೈತ್ರ ಕುಂದಾಪುರ ಅವರು ಮನೆಯಿಂದ ಹೋದ್ರು ಅಂತ ಬಿಗ್ ಬಾಸ್ ಮನೆಯಲ್ಲಿ ಖುಷಿ ಪಡ್ತಿರುವಂತಹ ಒಂದು ಗುಂಪಿಗೆ ಬರ್ತಾರೆ ದುರ್ಗಿ ಥರ ಬರುವಂತಹ ಚೈತ್ರ ಕುಂದಾಪುರ ಅವರ ಮೊದಲನೆಯ ಬೇಟೆಯೇ ತ್ರಿವಿಕ್ರಮ್ ಅವರು. ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾರೆ. ಅವ್ರೇನು ಯಾರಿಗೂ ಎದ್ರಲ್ಲ, ಮುಚ್ಕೊಂಡು ಕೂತ್ಕೊ ಅಂತಾರೆ. ಹೆಚ್ಚು ಕಮ್ಮಿ ಆದ್ರೆ ಮುಚ್ಕೊಂಡು ಕೂತ್ಕೊ ನೀನು ಅಂತಾರೆ. ನೀನು ನೋಡಿದ್ದೀನಿ ನಾನು ಒಂದಿನ, ನಾನಲ್ಲಿ ಹೊರಗಡೆ ಇದ್ದು ಬಂದು ನೋಡಿದ್ದೀನಿ, ನೀನೇನು ಅನ್ನೋದು, ಕೂತ್ಕೊ ನೀನು ಸುಮ್ಮನೆ ಅಂತಾರೆ. ತುಂಬ ಚೆನ್ನಾಗಿ ಗೇಮ್ ಇದಾಗುತ್ತೆ. ಅದೇ ರೀತಿ ಮೋಕ್ಷಿತ ಯಾರೇ ಬಿಗ್ ಬಾಸ್ ಮನೆಯಿಂದ ಹೋದರೂ ಕೂಡ ಅವ್ರು ಮಾತ್ರ ಸಿಂಗಲಾಗೆ ಗೇಮ್ ಆಡ್ತಾರೆ. ಅವ್ರು ಯಾರ ಜೊತೆಗೂ ಮಿಂಗಲ್ ಆಗಲ್ಲ, ಸಿಂಗಲ್ಲಾಗೆ ಗೇಮ್ ಆಡ್ತಾರೆ. ಯಾವ ಹೇಳ್ತಾ ಇದ್ದು ಕಮೆಂಟಲ್ಲಿ, ಅವಳೇನು ಸಿಂಗಲ್ಲಾಗಿ ಗೇಮ್ ಆಡ್ತಾ ಇಲ್ಲ, ಶಿಶಿರ್ ಜೊತೆ ಇದ್ದಾಳೆ ಅಂತ. ಶಿಶಿರು ಒಂದು ಮಾರಲ್ ಸಪೋರ್ಟ್ ಅಷ್ಟೇ ಮೋಕ್ಷಿತನಿಗೆ, ಒಂದು ಮಾರಲ್ ಸಪೋರ್ಟು, ಏನಾದರೂ ಒಂದು ಮಾತುಕತೆ ಆಡೋಕ್ಕೆ ಅಷ್ಟು ಬಿಟ್ಟರೆ ಶಿಶಿರನ ಮಾತನ್ನ ಯಾವುದೂ ಕೂಡ ನಮ್ಮ ಮೋಕ್ಷಿತವ್ರು ಕೇಳ್ತಾ ಇಲ್ಲ. ಅವ್ರು ಸಿಂಗಲ್ಲಾಗಿ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಅದಲ್ಲದೆ ಇವತ್ತಿನ ಎಪಿಸೋಡು ಮುಗಿದ ನಂತರ ಚೈತ್ರ ಕುಂದಾಪುರ ಅವರು ಎಲ್ಲವನ್ನೂ ಕೂಡ ವಾಚ್ ಮಾಡ್ತಾರೆ, ಎಲ್ಲವನ್ನೂ ನೋಡ್ತಾರೆ, ಯಾರ್ಯಾರು ಏನೇನು ಮಾತಾಡ್ತಾರೆ, ಯಾರ್ಯಾರು ಚೈತ್ರ ಕುಂದಾಪುರ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಪ್ಪಾಗಿ ಮಾತಾಡ್ತಾರೆ, ನೆಗೆಟಿವ್ ಆಗಿ ಮಾತಾಡ್ತಾರೆ, ಎಲ್ಲದಕ್ಕೂ ವಾಚ್ ಮಾಡುವಂತಹ ನಮ್ಮ ಚೈತ್ರ ಕುಂದಾಪುರ ಅವರು ಆ ಮಾರನೇ ದಿನ ತ್ರಿಶೂಲ ಹಿಡ್ಕೊಂಡು ಆಯಿತಾ ದುರ್ಗಿ ಥರ ಬರ್ತಾರೆ. ಯಾರಿಗೆ ಹಾಕೊಂಡು ಗುಮ್ತಾರೆ ಅಂತಂದ್ರೆ ಅದು ತ್ರಿವಿಕ್ರಮ್ ಅವರಿಗೆ ಬರ್ದಿಟ್ಕೊಳ್ಳಿ. ಯಾಕೆಂದರೆ ತ್ರಿವಿಕ್ರಮರಿಗೆ ಯಾವಾಗ ಶನಿ ಸ್ಟಾರ್ಟ್ ಆಯಿತು ಗೊತ್ತಾ? ತ್ರಿವಿಕ್ರಮ್ಗೆ ಯಾವಾಗ ಉಗ್ರ ಮಂಜು ರಾಜ ಆಗ್ತಾರೆ ಅವಾಗಿಂದನೇ ಶನಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಆಡ್ತಾಯಿದ್ರು ಮೊದಲೆಲ್ಲ ಗೇಮ್, ಎಲ್ಲರ ಹತ್ರ ಮಿಂಗಲ್ ಆಗಿ ಅವ್ರ ಪಾಡಿಗೆ. ಇವ್ರು ಯಾವಾಗ ಈ ಚಾಡಿಗಳನ್ನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು, ಹಿಂದ್ಗಡೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಆವಾಗಿಂದನೇ ಅವ್ರಿಗೆ ಒಂದು ಇದು ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ಇಷ್ಟೇ. ಮೋಕ್ಷಿತ ಸೇವ್ ಆಗ್ತಾರೆ. ಸೇವ್ ಆಗಿ ಅವರು ಜನಗಳ ಓಟಿಗೆ ಯಾವುದೇ ನಾನು ನಿಮ್ಮ ಓಟಿಗೆ ನಾನು ಯಾವತ್ತೂ ಧಿಕ್ಕಾರ ಮಾಡಿಲ್ಲ, ನಿಮ್ಮ ಓಟು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನೀವು ಹಾಕಿರೋ ಓಟಿಂದಲೇ ನಾನು ಬಿಗ್ ಬಾಸ್ ಮನೇಲಿರೋದು, ನಿಮಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಓಟಿಗೆ ನನಗೆ ಕಡೆಯಿಂದ ಆಯಿತಾ thanks ಅಂತ ಹೇಳೋದೊಂದು ಬಿಟ್ಟರೆ ಯಾವ ದೊಡ್ಡ ಪದವೂ ಹೇಳೋಕ್ಕಿಲ್ಲ ಅಂದರೆ ನಾನು ಹೇಳ್ತಾ ಇದ್ದೆ ಅಂತ ತುಂಬ ಕೃತಜ್ಞತೆ ಭಾವದಿಂದ ಓಟ್ ಹಾಕಿರುವಂತಹ ನಮ್ಮ ಕನ್ನಡ ಜನತೆಗೆ ಕೈ ಮುಗಿದು ಆಯಿತಾ ಅವರಿಗೆ thanks ಹೇಳ್ತಾರೆ. ಅದೇ ರೀತಿ ಐಶ್ವರ್ಯ ಸೇವ್ ಆಗ್ತಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಇದು ಗೊತ್ತಿರೋ ವಿಷಯನೇ ನಮಗೆ ಆಯಿತಾ, ನಾಮಿನೇಷನ್ ಇಲ್ಲ ಅಂತ. ಈಗ ಐಶ್ವರ್ಯನು ಚೈತ್ರ ಕುಂದಾಪುರ ಅವರು ಇದ್ರ ಹೊರಗಡೆ ಕಳಿಸಿ, ಒಂದೊಂದು ರೂಮಲ್ಲಿ ಕಳಿಸಿ, ಆಮೇಲೆ ಚೈತ್ರ ಬರ್ಬೋದು, <coughs> ಸಾರಿ ನಮ್ಮ ಐಶ್ವರ್ಯ ಬರ್ಬೋದು. ಐಶ್ವರ್ಯ ಬಂದಾದ ತಕ್ಷಣ ಇವರೇ ಒಂದು ಕನ್ಫರ್ಮೇಷನಿಗೆ ಬಂದುಬಿಡ್ತಾರೆ, ಓ ಓಕೆ ಐಶ್ವರ್ಯ ಬಂದರು, ಚೈತ್ರ ಕುಂದಾಪುರ ಅವ್ರು ಎಲಿಮಿನೇಟ್ ಅಂತೇಳಿ ಇವರೇ ಒಂದು ಕನ್ಕ್ಲೂಷನಿಗೆ ಬಂದು ಇವರೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಹೊರಗೆ ನೋಡುವ ನಮಗೆ ತಾನೇ ಗೊತ್ತಿರೋದು ವಿಷಯ. ನೋಡೋಣ, ವೇಟ್ ಮಾಡಿ ಎಪಿಸೋಡ್ ನೋಡಿದಾಗ ನಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರ್ಯಾರು ಮೋಕ್ಷಿತನ ಬಗ್ಗೆ ನೆಗೆಟಿವ್ ಮಾಡ್ತಿದ್ದೀರಲ್ವಾ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಅಂದ್ಕೊಂಡು ಹೇಳ್ಕೊಂಡು ಅವ್ರಿಗೆ ಒಂದೇ ಮಾತು ಹೇಳೋದು, ನೀವೆಷ್ಟು ನೆಗೆಟಿವ್ ಮಾಡ್ತೀರಾ ಅಷ್ಟು ಬ್ಯಾಕ್ ಫೈರು ನಿಮ್ಮ ಕಂಟೆಸ್ಟೆಂಟಿಗೆ ಆಯಿತಾ. ಒಂದು ತಿಳ್ಕೊಳ್ಳಿ, ನನ್ನ ಕಮೆಂಟ್ ಸೆಕ್ಷನಲ್ಲಿ ಬಂದು ನೀವು ಎಷ್ಟು ನನಗೆ ಬ್ಯಾಡ್ ಲ್ಯಾಂಗ್ವೇಜ್ ಬಳಸ್ತೀರಾ, ನಾನು ಅಷ್ಟು ತ್ರಿವಿಕ್ರಮ್ ಬಗ್ಗೆ ಒಂದೊಂದು ವಿಷಯನೇ ತೆಗಿತಾ ಬರ್ತೀನಿ. ನಾನು ಚೆನ್ನಾಗಿದ್ದರೆ ಚೆನ್ನಾಗಿ, ನನಗೆ ಹುಚ್ಚಿಡಿಸಿದ್ರೆ ಪ್ರತಿಯೊಂದು ವಿಷಯನೂ ನಿಮ್ಮ ಮುಂದೆ ತರ್ತೀನಿ. ನಾನು ತಲೆನೇ ಕೆಡಿಸ್ಕೊಳಲ್ಲ ಆಯಿತಾ. ನೀವು ಒಂದು ಯೋಚನೆ ಮಾಡ್ತಾ ಇರ್ಬೋದು ಆಯಿತಾ, ನಾನು ಯೂಟ್ಯೂಬ್ ಚಾನಲ್ನ ನಡೆಸೋದು ಆಯಿತಾ? ನನ್ನ ಒಂದು ಹ್ಯಾಪಿನೆಸ್ಸಿಗೋಸ್ಕರವಾಗಿ, ಆಯಿತಾ? 10 ಚಾನಲ್ ಹೋದ್ರೂ 11ನೇ ಚಾನಲ್ ಓಪನ್ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ನಾನು ನನ್ನ ಖುಷಿಗೋಸ್ಕರ ಮಾಡೋದು. ಹಾಗಾಗಿ ನಾನು ಯಾರಿಗೂ ಹೆದ್ರಲ್ಲ. ಓಕೆ, ಯಾರ್ಯಾರು ಮೋಕ್ಷಿತ ಫ್ಯಾನ್ಸ್ ಇದ್ದೀರಾ, ಏನು ಭಯಪಡಬೇಕಾಗಿಲ್ಲ. ಮೋಕ್ಷಿತ ಸೇವ್ ಆಗಿದ್ದಾರೆ. ಮೋಕ್ಷಿತಿಗೆ ಅಲ್ಲಿ ಏನೇನೋ ಕಮೆಂಟ್ ಆಗ್ತಾ ಇದ್ದಾರಲ್ಲ, ಮೋಕ್ಷಿತ ಬೈದರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಪನಿಷ್ಮೆಂಟ್ ಕೊಟ್ಟರು, ಅದೇನೂ ಇಲ್ಲ. ಯಾರು ಕ್ಯಾಪ್ಟನ್ ಆಗಿದ್ದಾರಲ್ಲ ಗೌತಮಿ, ನಾಳೆ ನಾಮಿನೇಷನ್ನು ಒಂದು ಇದರಲ್ಲಿ ನಮ್ಮ ಮೋಕ್ಷಿತನಿಗೆ ನೇರವಾಗಿ ನಾಮಿನೇಟ್ ಮಾಡ್ಬೋದು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಅಷ್ಟೇ ಅವ್ರ ಕೈಲಿ ಮಾಡೋಕ್ಕಾಗೋದು ಅಂತ ಹೇಳ್ತಾ ಈ ನನ್ನ ಒಂದು ವಿಡಿಯೋ ಮುಗಿಸ್ತೀನಿ. ಮುಂದಿದೆ ಮಾರಿ ಹಬ್ಬ. ಬಾಯ್ ಬಾಯ್.